ಹೊಸ ಜೋಡಿಗಳಿಗೆ ತರುಣ್ಗೆ, ಸೋನಲ್ಗೆ ಶುಭಾಶಯಗಳು. ಒಳ್ಳೆಯದಾಗಲಿ, ಆ ದೇವರ ಆಶೀರ್ವಾದ ಸದಾ ಇರಲಿ. ನನಗೂ ಈ ಫ್ಯಾಮ್ಲಿಗೂ ತುಂಬ ತುಂಬ ನಮ್ಮ ಫ್ಯಾಮ್ಲಿಗೂ ಇವ್ರ ಫ್ಯಾಮ್ಲಿಗೂ, because ಅಣ್ಣ ಆ ಟೈಮಲ್ಲಿ ಅಣ್ಣ ಹೀರೋಸ್ ಕ್ಯಾರೆಕ್ಟರ್ಸ್ ಎಲ್ಲ ಮಾಡುವಾಗ ಸುಧೀರ್ ಸರ್ ಮೇನ್ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ರು. ಆ ಟೈಮಲ್ಲಿ ಸುಧೀರ್ ಸರ್ಗೆ ತೆಲುಗು, ತಮಿಳೆಲ್ಲ ನಾನು ವಾಯ್ಸ್ ಕೊಡ್ತಾ ಇದ್ದೆ. ಸೊ ಅಲ್ಲಿಂದ ಶುರುವಾಯಿತು. ಆಮೇಲೆ ನಂದು ಜೊತೆ ಕೆಂಪೇಗೌಡ ಕೋ ಡೈರೆಕ್ಟರ್, ಅಲ್ಲಿಂದ ಅವ್ರ ಜೊತೆ, ತರುಣ್ ಜೊತೆ ಫ್ರಮ್ ವಿಕ್ಟ್ರಿ, ಅಧ್ಯಕ್ಷ, ಇದೆಲ್ಲ ತರುಣ್ ಸುಧೀರು, ರಾಬರ್ಟ್ ಮಾಡಿದೆ. ಸೊ ವೆರಿ ಹ್ಯಾಪಿ. ಒಳ್ಳೇದಾಗಲಿ, ಅವರಿಬ್ಬರಿಗೂ ಒಳ್ಳೇದಾಗಲಿ, ದೇವರ ಆಶೀರ್ವಾದ ಸದಾ ಇರಲಿ.
ರಾಬರ್ಟ್ ಸೆಟ್ಟಲ್ಲಿ ಗೊತ್ತಾಗಿತ್ತ ನಿಮಗೆ?
ಮಾಡಲಿ.
ರಾಬರ್ಟ್ ಸೆಟ್ಟಲ್ಲಿ
ಏನು ಇಲ್ಲ, ರಾಬರ್ಟ್ ಟೈಮಲ್ಲಿ ಏನು ಗೊತ್ತಾಗಿಲ್ಲ ಸರ್. ತುಂಬ ಸಂತೋಷ. ಹೌದಾ? ಗೊತ್ತಿಲ್ಲ ಸರ್. Thank you. ಹೊಸ ಜೋಡಿಗಳಿಗೆ ತರುಣ್ಗೆ, ಸೋನಲ್ಗೆ ಶುಭಾಶಯಗಳು. ಒಳ್ಳೇದಾಗಲಿ, ಆ ದೇವರ ಆಶೀರ್ವಾದ ಸದಾ ಇರಲಿ. ನನಗೂ ಈ ಫ್ಯಾಮ್ಲಿಗೂ ತುಂಬ ತುಂಬ ನಮ್ಮ ಫ್ಯಾಮ್ಲಿಗೂ ಇವ್ರ ಫ್ಯಾಮ್ಲಿಗೂ, because ಅಣ್ಣ ಆ ಟೈಮಲ್ಲಿ ಅಣ್ಣ ಹೀರೋಸ್ ಕ್ಯಾರೆಕ್ಟರ್ಸ್ ಎಲ್ಲ ಮಾಡುವಾಗ ಸುಧೀರ್ ಸರ್ ಮೇನ್ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ರು. ಆ ಟೈಮಲ್ಲಿ ಸುಧೀರ್ ಸರ್ಗೆ ತೆಲುಗು, ತಮಿಳೆಲ್ಲ ನಾನು ವಾಯ್ಸ್ ಕೊಡ್ತಾ ಇದ್ದೆ. ಸೊ ಅಲ್ಲಿಂದ ಶುರುವಾಯಿತು. ಆಮೇಲೆ ನಂದು ಜೊತೆ ಕೆಂಪೇಗೌಡ ಕೋ ಡೈರೆಕ್ಟರ್, ಅಲ್ಲಿಂದ ಅವ್ರ ಜೊತೆ, ತರುಣ್ ಜೊತೆ ಫ್ರಮ್ ವಿಕ್ಟ್ರಿ, ಅಧ್ಯಕ್ಷ, ಇದೆಲ್ಲ tarun sudhir, ರಾಬರ್ಟ್ ಮಾಡಿದೆ. ಸೊ ವೆರಿ ಹ್ಯಾಪಿ. ಒಳ್ಳೇದಾಗಲಿ, ಅವರಿಬ್ಬರಿಗೂ ಒಳ್ಳೇದಾಗಲಿ, ದೇವರ ಆಶೀರ್ವಾದ ಸದಾ ಇರಲಿ.
ರಾಬರ್ಟ್ ಸೆಟ್ಟಲ್ಲಿ ಗೊತ್ತಾಗಿತ್ತ ನಿಮಗೆ?
ಮಾಡಲಿ.
ರಾಬರ್ಟ್ ಸೆಟ್ಟಲ್ಲಿ
ಏನು ಇಲ್ಲ, ರಾಬರ್ಟ್ ಟೈಮಲ್ಲಿ ಏನು ಗೊತ್ತಾಗಿಲ್ಲ ಸರ್. ತುಂಬ ಸಂತೋಷ. ಹೌದಾ? ಗೊತ್ತಿಲ್ಲ ಸರ್. Thank you. ಹೊಸ ಜೋಡಿಗಳಿಗೆ ತರುಣ್ಗೆ, ಸೋನಲ್ಗೆ ಶುಭಾಶಯಗಳು. ಒಳ್ಳೇದಾಗಲಿ, ಆ ದೇವರ ಆಶೀರ್ವಾದ ಸದಾ ಇರಲಿ. ನನಗೂ ಈ ಫ್ಯಾಮ್ಲಿಗೂ ತುಂಬ ತುಂಬ ನಮ್ಮ ಫ್ಯಾಮ್ಲಿಗೂ ಇವ್ರ ಫ್ಯಾಮ್ಲಿಗೂ, because ಅಣ್ಣ ಆ ಟೈಮಲ್ಲಿ ಅಣ್ಣ ಹೀರೋಸ್ ಕ್ಯಾರೆಕ್ಟರ್ಸ್ ಎಲ್ಲ ಮಾಡುವಾಗ ಸುಧೀರ್ ಸರ್ ಮೇನ್ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ರು. ಆ ಟೈಮಲ್ಲಿ ಸುಧೀರ್ ಸರ್ಗೆ ತೆಲುಗು, ತಮಿಳೆಲ್ಲ ನಾನು ವಾಯ್ಸ್ ಕೊಡ್ತಾ ಇದ್ದೆ. ಸೊ ಅಲ್ಲಿಂದ ಶುರುವಾಯಿತು. ಆಮೇಲೆ ನಂದು ಜೊತೆ ಕೆಂಪೇಗೌಡ ಕೋ ಡೈರೆಕ್ಟರ್, ಅಲ್ಲಿಂದ ಅವ್ರ ಜೊತೆ, ತರುಣ್ ಜೊತೆ ಫ್ರಮ್ ವಿಕ್ಟ್ರಿ, ಅಧ್ಯಕ್ಷ, ಇದೆಲ್ಲ tarun sudhir, ರಾಬರ್ಟ್ ಮಾಡಿದೆ. ಸೊ ವೆರಿ ಹ್ಯಾಪಿ. ಒಳ್ಳೇದಾಗಲಿ, ಅವರಿಬ್ಬರಿಗೂ ಒಳ್ಳೇದಾಗಲಿ, ದೇವರ ಆಶೀರ್ವಾದ ಸದಾ ಇರಲಿ.
ರಾಬರ್ಟ್ ಸೆಟ್ಟಲ್ಲಿ ಗೊತ್ತಾಗಿತ್ತ ನಿಮಗೆ?
ಮಾಡಲಿ.
ರಾಬರ್ಟ್ ಸೆಟ್ಟಲ್ಲಿ
ಏನು ಇಲ್ಲ, ರಾಬರ್ಟ್ ಟೈಮಲ್ಲಿ ಏನು ಗೊತ್ತಾಗಿಲ್ಲ ಸರ್. ತುಂಬ ಸಂತೋಷ. ಹೌದಾ? ಗೊತ್ತಿಲ್ಲ ಸರ್. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.